ಶಾಸಕರಿಗೆ ಮುಖ್ಯಮಂತ್ರಿಗಳು ಎದುರಿಸಿದ್ದಾರೆ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದರೆ ಒಂದು ಸಮಾಧಾನಪ್ಪ ಅಂದರೆ ಎಷ್ಟೆಲ್ಲ ಶಾಸಕರು ಎದುರಿಸಿರ್ಬೋದು, ಇಬ್ಬರು ಶಾಸಕರು ಗಟ್ಟಿಯಾಗಿ ಮುಖ್ಯಮಂತ್ರಿಗಳ ಲಾಠಿ ಏಟಿನ ಬಗ್ಗೆ ಖಂಡನೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಅಧಿವೇಶನದಲ್ಲಿ ಮಾತು ಕೊಟ್ಟಂಥ ಹೇಳಿಕೆಯನ್ನು ಖಂಡನೆ ಮಾಡಿದ್ದಾರೆ. ಒಬ್ಬ ಕಾಗವಾಡದ ರಾಜಗೌಡ ಕಾಗೆ, ಇನ್ನೊಬ್ಬರು ಧಾರವಾಡದ ಶಾಸಕ ವಿನಯ್ ಕುಲಕರ್ಣಿ, ಇವರಿಬ್ಬರೇ ಗಟ್ಟಿಯಾಗಿ ಮಾತಾಡಿದ್ದಾರೆ. ಹಾಗೆ ಎಲ್ಲೇ ಒಂದು ಕಡೆ ಪುಣ್ಯಕ್ಕೆ ಇಬ್ಬರು ಗಟ್ಟಿಯಾಗಿ ಮಾತಾಡಲ್ಲ ಅಂತೇಳಿ ನಮಗೆ ಸಮಾಧಾನ ತಂದೈತಿ. ಅದು ಅನಿವಾರ್ಯ, ಆಯಾ ಪಕ್ಷಗಳ ಮುಖ್ಯಮಂತ್ರಿಗಳು ಆ ರೀತಿ ಮಾಡ್ತಾರೆ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಕೆಲವು ಶಾಸಕರು ಹಿಂಗೆ ಮಾತಾಡಿದರು, ಆಮೇಲೆ ಅವ್ರ ಮನಸ್ಸು ಪರಿವರ್ತನೆ ನಮ್ಮ ಜೊತೆ ಬಂದರು. ಈಗೇನು ಪಾಪ ಹನ್ನೆರಡು ಜನ ಶಾಸಕರಿಗೆ ಮಾತಾಡ್ಬೇಕಂತಿದ್ರು, ಯಾವುದಾದ್ರೂ ಆಸೆ ಆಮಿಷಗಳು ಏನೇನೋ ಕೆಲಸ ಮಾಡಿರ್ತು, ಅವೆಲ್ಲ ಸಹಜ.
ಸಮುದಾಯಕ್ಕಿಂತ ಅವ್ರಿಗೆ ಅಧಿಕಾರನೇ ದೊಡ್ಡದಾಯ್ತಂತ.
ಕೆಲವು ಕೆಲವು ಕೆಲವು
ಏನಾಗಿದೆಯಪ್ಪ ಅಂದರೆ, ಅವತ್ತು ಚೆನ್ನಮ್ಮನ ಸಂಸ್ಥಾನವನ್ನು ಹಾಳು ಮಾಡಲಿಕ್ಕೆ ಬ್ರಿಟಿಷ್ ತ್ಯಾಕ್ರೆ ಯಾವ ರೀತಿಯಾಗಿ ಮಲ್ಲಪ್ಪ ಶೆಟ್ಟಿಗಳ ಆಮಿಷ ತೋರಿಸ್ತಾ ಇದ್ದ, ಹಂಗೆ ಇವತ್ತಿನ ಸರ್ಕಾರದಲ್ಲಿ ಅಂಥ ಒಂದು ಆಶೆ ಆಮಿಷ ತೋರಿಸಿರ್ಬೋದು. ಜನಗಳಿಗೆ ಗೊತ್ತಿದೆ ಯಾರು ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ, ಅಧಿಕಾರ ಬಂದಾಗ ಯಾವ ರೀತಿ ಹೋರಾಟ ಮಾಡಿದ್ರು, ಅಧಿಕಾರ ಇಲ್ಲದಾಗ ಯಾವ ರೀತಿ ಹೋರಾಟ ಮಾಡಿದ್ರು. ಸತ್ಯ ಮೊನ್ನೆಯ ಹೋರಾಟದಲ್ಲಿ ಅಂದರೆ ಇದುವರೆಗೂ ನಾಲ್ಕು ವರ್ಷಗಳ ಕಾಲ ನಮ್ಮ ಹೋರಾಟ ಶಾಂತಿಯುತವಾಗಿತ್ತು. ಈ ಮೊನ್ನೆಯಿಂದ ನಮ್ಮ ಹೋರಾಟ ಕ್ರಾಂತಿ ಹೋರಾಟವಾಗಿದೆ. ಆ ಕ್ರಾಂತಿ ಹಿಂಸೆಗೋಸ್ಕರವಲ್ಲ, ಆ ಕ್ರಾಂತಿ ಸಮಾಜಕ್ಕೆ ನ್ಯಾಯ ಪಡಲಿಕ್ಕೋಸ್ಕರವೇ ಕ್ರಾಂತಿಯುತವಂತ ಹೋರಾಟವನ್ನು ಶುರು ಮಾಡಿದೆ.
ಅಲ್ಲ, ಕೆಲವು ಕೆಲವು ಜನಪ್ರತಿನಿಧಿಗಳು ಹೇಳೋದು ಸ್ವಾಮೀಜಿಗಳು ಬಿಜೆಪಿ ಪರವಾಗಿ ಕೆಲಸ ಮಾಡಕ್ ಹೋಗ್ತಾರೆ, ಹಂಗಾಗಿ ನಾವು ವಿರೋಧ ಮಾಡ್ತೀವಿ.
ಅಲ್ಲ, ಅದು ಸಹಜ ಇಲ್ಲ ಶರಣಪ್ಪರೇ. ಹಿಂದೆ ನಾನು ಹೋರಾಟ ಮಾಡಬೇಕಾದ್ರೆ ಸ್ವಾಮೀಜಿಯವರು ಕಾಂಗ್ರೆಸ್ ಶಾಸಕರ ಮಾತು ಕೇಳ್ತೀವಿ ಅಂತಂತಂದರೆ, ಈಗ ಹೋರಾಟ ಬಿ ಜೆ ಪಿ ಅಂತಾರೆ. ಅದು ಸಹಜವಾದಂಥ ಪ್ರತಿಕ್ರಿಯೆಗಳು. ಅಂದರೆ ಅವ್ರ ಉದ್ದೇಶ ಏನಪ್ಪ ಅಂದ್ರೆ, ಅವರು ಹೋರಾಟದಲ್ಲಿ ಬಾರದೇ ಇರೋಕ್ಕೆ ನುಣುಚ್ಕೊಳಕ್ಕೋಸ್ಕರವಾಗಿ ಆ ರೀತಿ ಹೇಳುವಂಥದ್ದು ಮನುಷ್ಯನಿಗೆ ಸಹಜ.
ಅಲ್ಲ, ಇದನ್ನ ನಿಮ್ ಜೊತೆಗಿದ್ದವ್ರೆ ಆರೋಪ ಮಾಡ್ತಾರೆ.
ಇಲ್ಲ ಇಲ್ಲ, ಅವ್ರ ಬಗ್ಗೆ ನೋಡ್ರಿ ಮಾತಾಡೋಕೆ ಹೋಗೋದೇ ಇಲ್ಲ ನಾನು. ಹೇಳಿ ನಾನು ಯಾಕೆ ಅವ್ರದ್ದು ಉದ್ಧಾರ ಮಾಡಬೇಕು? ಒಂದು ಕೋಟಿ ಮೂವತ್ತು ಲಕ್ಷನ ಪಂಚಮಸಾಲಿಗಳು, ಮಲೆಗೌಡರು, ಗೌಡ್ ಲಿಂಗಾಯತ್, ದೀಕ್ಷಿಂಗಾಯತ್, ಅದು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಮ್ಮ ಪರವಾಗದಾರೆ. ಎಲ್ಲೇ ಒಬ್ಬರು ನೆಗೆಟಿವ್ ಮಾತಾಡ್ತಂದರೆ ಅವ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡೋದು ಸೂಕ್ತ.
ತಮ್ಮ ತಮ್ಮ ಸಮಾಜದವರು ತಮ್ಮ ಸಮಾಜದ ಮಹಿಳೆ ಮೇಲೆ ಒಂದೇನೋ ಇದಾಗಿದೆ.
ಮೇಲೆ ಹಲ್ಲೆ ಆಯ್ತು.
ಅಲ್ಲ, ಅದು ನನಗೆ ಅದು ನನಗೆ ಗೊತ್ತಿಲ್ಲ. ನನಗೇನಪ್ಪ ಅಂದರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹಂಗೆ ಏನಾರು ಅವ್ರು ಹೇಳಿದ್ರಪ್ಪ ಅಂದರೆ, ಸಿ ಟಿ ರವಿಯವರು ಆ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹೇಳಿದ್ದೆ ಅಂದರೆ ಆ ಒಂದು ಹೇಳಿಕೆ ಖಂಡನೀಯವಾಗಿರ್ತಕ್ಕಂಥದ್ದು. ಆ ನೊಂದವರ ಪರವಾಗಿ ಯಾವತ್ತು ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳಿಕೆ.
ಸ್ವಾಮೀಜಿ, ತಮ್ಮ ಸಮಸ್ಯೆ ಆಗಿದೆ.
ನಾನೇನು ಹೇಳ್ತೇನೆ, ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹೆಣ್ಣಿನ ಮೇಲೆ ನಮಗೆಲ್ಲ ಗೌರವ ಇರಬೇಕು. ಆ ಹೆಣ್ಣಿನ ಬಗ್ಗೆ ಯಾರೇ ಕೆಟ್ಟದಂಗೆ ಮಾತಾಡಲಿ ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ವಿಧಾನಸೌಧದ ಅಧಿವೇಶನ ಒಳಗೆ ಮಾತಾಡಿದ್ರು ಸಹ ತಪ್ಪೇ, ವಿಧಾನಸೌಧದ ಹೊರಗಡೆ ಮಾತಾಡೋದು ತಪ್ಪೇ. ಹಾಗಾಗಿ ಆ ಯಾರೇ ಆ ಸಂಸದೀಯ ಶಬ್ದಗಳನ್ನು ಬಳಸಿದರೆ ಅದು ನಿಜವಾಗ್ಲೂ ಪಂಚಮಸಾಲಿ ಸಮಾಜ ಕಾಣಿಸುತ್ತೆ, ಯಾವುದೇ ಜಾತಿ ಹೆಣ್ಮಗಳಾಗಲಿ.
ಅಲ್ಲ, ಒಂದ್ ಕಡೆ ರವಿ ಅವ್ರು ಸಿ ಟಿ ರವಿ ನಾವು ಹೇಳಿಲ್ಲ.
ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ.
ಅದೇ ಅವ್ರು ಹಂಗೆ ಹೇಳಿದ್ದೇ ಸಂವಿಧಾನ ವಿರೋಧಿ ಅಂತ. ಮುಖ್ಯಮಂತ್ರಿಗಳಾದಂಥವ್ರು ಸಂವಿಧಾನ ವಿರೋಧಿಯಾಗಿದ್ದರೆ ನಾನು ಪಾದಯಾತ್ರೆ ಮಾಡೋಕ್ಕೆ ಮುಂಚಿತವಾಗಿ ಅವ್ರ ತಗ ಹೋಗಿ ಮನವಿ ಕೊಟ್ವಿ, ಅವಾಗ ಹೇಳ್ಬೇಕಾಗಿತ್ತು. ಅಥವಾ ನಮ್ಮ ಹೋರಾಟಕ್ಕೆ ಮೂರು ಜನ ಮಂತ್ರಿಗಳನ್ನ ಕರೆಸಿದ್ರು, ಸಂವಿಧಾನ ವಿರೋಧಿ ಹೋರಾಟಕ್ಕೆ ಮೂರು ಜನ ಮಂತ್ರಿಗಳು ಸಸ್ಪೆಂಡ್ ಮಾಡಲಿ, ಸಂವಿಧಾನ ವಿರೋಧಿ ಯಾಕೆ ಹೋದ್ಯಪ್ಪ ಅಂತ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದ್ರು, ಸಂವಿಧಾನ ವಿರೋಧಿಯಾಗಿದ್ರು. ಹಾಗಾಗಿ ನಾವು ಸಂವಿಧಾನ ಪ್ರಕಾರ ಹೊಂಟಿದ್ದೇವೆ. ಆಲ್ರೆಡಿ ಲಿಂಗಾಯತ್ ಪಂಚಮಸಾಲಿಗಳು ಪ್ರವರ್ಗ ಅಂದರೆ ಹಿಂದುಳಿದ ವರ್ಗಗಳ ಐದು ಬಿ ಒಳಗೆ ಗುಂಪಿನಾಗ ಅದಾವಿ, ಅದೇಂಗೆ ಸಂವಿಧಾನ ವಿರೋಧಿ ಆಗುತ್ತೆ? ಸಂವಿಧಾನ ವಿರೋಧಿ ಆಗಿದ್ರಪ್ಪ ಅಂದರೆ ನಮ್ಮ ಸಮಾಜ ಶಾಸಕರೆಲ್ಲರೂ ತೆಗೆದಾಕ್ಬಿಡ್ರಿ ಹಂಗಾರೆ, ನಿಮ್ಗೆ ತಾಕತ್ತಿದ್ರೆ ಅವರೆಲ್ಲ ಹೋರಾಟಕ್ಕೆ ಅದಾರಲ್ಲ.
ಅಲ್ಲ ಈಗ
ಈ ರೀತಿಯಾಗಿ ಸಂವಿಧಾನ ವಿರೋಧಿ ಶಬ್ದ ಬಳಸಿ ಜನರ ದಿಕ್ಕನ್ನು ದಿಕ್ತಪ್ಪಿಸೋ ಪ್ರಯತ್ನವನ್ನು ಮಾನ್ಯ ಸರ್ಕಾರ ಮಾಡ್ತಿದೆ. ಆ ಹೇಳಿಕೆ ನಿಮ್ ಪಡಿಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತೀನಿ.
ಅಲ್ಲ, ಈಗ ಮಾತಾಡ್ತಾ ಇದ್ರಿ ನೀವು ಲಿಂಗಾಯತ ಅಂತ.
ಸ್ವಾಮೀಜಿಗಳಲ್ಲಿ
ನೀವು ಕೇಳ್ತಾ ಇರೋದು ಈಗ ಲಿಂಗಾಯತರು ಕೇಳ್ತಾ ಇದ್ರೆ ಪಂಚಮಸಾಲಿ ಕೇಳ್ತಾ ಇದ್ರೆ ಟೂ ಎ ಕೊಡ್ಬೇಕಾಗಿದ್ದು ಲಿಂಗಾಯತ.
ಅಲ್ರಿ, ಲಿಂಗ ಪಂಚಮಸಾಲಿಗಳಂದ್ರೆ ಲಿಂಗಾಯತರು, ಪಂಚಮಸಾಲಿಗಳಂದ್ರೆ ಲಿಂಗಾಯತರು, ಲಿಂಗಾಯತ ಪಂಚಮಸಾಲಿ, ಮತ್ತು ಪಂಚ ಲಿಂಗಾಯತರು ಮೂಲ ಲಿಂಗಾಯತರು
ಗೊಂದಲ ಇದೆ.
ಅಲ್ಲ, ಇತರೆ ವರ್ಗಗಳು ಅದಾವಲ್ಲ.
ಇರ್ತಾನೆ. ಅವ್ರೆಲ್ಲರೂ ಕೇಳಿ ಮೀಸಲಾತಿ ಕೇಳಕತ್ತಿಲ್ಲ, ಒ ಬಿ ಸಿ ಮೀಸಲಾತಿ ಎಲ್ಲ ಲಿಂಗಾಯತರಿಗೂ ಒ ಬಿ ಸಿ ಮೀಸಲಾತಿ ಎಲ್ಲರೂ ಬಂದಾರಲ್ಲ ಅದ್ರಾಗ. ಪಂಚಮಸಾಲಿಗಳು ಅಷ್ಟೇ ಹೋರಾಟದಲ್ಲಿ ಒ ಬಿ ಸಿ ಒಳಪಡ ಪಡಬೇಕನ್ನಂತ ಎಲ್ಲ ಒಳಪಂಗಡದವರು ಬಂದಿದ್ರು. ಹಾಗಾಗಿ ಪಂಚಮಸಾಲಿಗಳು ಟು ಎ ಕೇಳ್ತಿದ್ವಿ, ಎಲ್ಲ ಲಿಂಗಾಯತರು ಒ ಬಿ ಸಿ ಕೇಳ್ತಿದ್ವಿ. ಹಾಗಾಗಿ ಲಿಂಗಾಯತ ಕುಲಕ್ಕೆ ಅವಮಾನ ಇದೆ.
ಎಲ್ಲ ಗೊಂದಲ ಇದೆ. ಒಮ್ಮೆ ಟು ಎ ಕೇಳ್ತಾರ, ನಮಗ್ ಟು ಎ.